ಹಾಯ್, ಎಲ್ರಿಗೂ ನಮಸ್ತೆ. ಮುಂದಿನ ತಿಂಗಳಿನಿಂದ ಗೃಹಲಕ್ಮಿ 2000 ಹಣ ಬರೋಲ್ಲ, ಅದೇ ರೀತಿ 9ನೇ ಕಂತಿನ ಹಣವೇ ಕೊನೆಯಾಗುತ್ತೆ ಅಂತ ಮಹಿಳೆಯರಿಗೆ ಇದೀಗ ಸರ್ಕಾರ ಶಾಕಿಂಗ್ ನ್ಯೂಸ್ ಕೊಟ್ಟಿದೆ. ಹಾಗಾದರೆ ಯಾಕೆ ಬರಲ್ಲ, ಯಾಕೆ ಬಂದ್ ಮಾಡ್ತಿದ್ದಾರೆ, ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಯಾರಿನ ಚಾನಲ್ ಫಾಲೋ ಮಾಡಿಲ್ಲ ಫಾಲೋ ಮಾಡ್ಕೊಳ್ಳಿ. ಸೊ ಈಗಾಗಲೇ 9ನೇ ಕಂತಿನ ಹಣ ಎಲ್ಲ ಮಹಿಳೆಯರಿಗೆ ಬಂದಿದೆ. ಹಾಗೆಯೇ ಬಂದವರು ಬಂದಿದೆ ಅಂತ ಕಾಮೆಂಟ್ ಮಾಡಿ, ಬರದೇ ಇದ್ದವರು ಬಂದಿಲ್ಲ ಅಂತ ಕಾಮೆಂಟ್ ಮಾಡಿ. ಹಾಗೆಯೇ ಇನ್ನೂ ಯಾರಿಗೆ ಬಂದಿಲ್ಲ, 9ನೇ ಕಂತಿನ ಹಣ ಕೂಡ ಬಿಡುಗಡೆ ಮಾಡಿದ್ದಾರೆ, ನಿಮ್ಮ ಖಾತೆಗೂ ಕೂಡ ಬರುತ್ತೆ. ಸೊ ಹಾಗೆಯೇ ಯಾಕೆ ಬಂದ್ ಮಾಡ್ತಿದ್ದಾರಪ್ಪ ಗೃಹಲಕ್ಷ್ಮಿ ಅಂದರೆ, ಲೋಕಸಭಾ ಚುನಾವಣೆ ಹತ್ರ ಬರ್ತಿದ್ದಂಗೆ ಯಾವ ರೀತಿ ಒಂದು ಮಾತುಗಳು ಕೇಳಿ ಬರ್ತಾ ಇದೆ ಅಂದರೆ, ಈಗ ಕಾಂಗ್ರೆಸ್ ಪಕ್ಷದ ಎದುರಿಗೆ ಒಂದು ಪಕ್ಷ ಅಂದರೆ ಒಂದು BJP ಸರ್ಕಾರ, ಇನ್ನೊಂದು JDS ಸರ್ಕಾರ. ಸೊ ಇವೆರಡು ಪಕ್ಷಗಳು ಏನು ಮಾಡ್ತಾ ಇದೆ ಅಂದರೆ ಕಾಂಗ್ರೆಸ್ ಪಕ್ಷದ ಎದುರು ಮಾತನಾಡ್ತಿವೆ. ಯಾವ ರೀತಿ ಅಂದರೆ, ನಿಮ್ಮ ಗೃಹಲಕ್ಷ್ಮಿ ಹಣ ಈಗ 2000 ಹಾಕಿದಾರಲ್ವ, 9ನೇ ಕಂತು ಅದೇ ಲಾಸ್ಟ್ ಆಗುತ್ತೆ, ಮುಂದಿನ ತಿಂಗಳಿನಿಂದ ನಿಮಗೆ ಬರಲ್ಲ. ಯಾಕಂದರೆ ಕಾಂಗ್ರೆಸ್ ಪಕ್ಷ ಸೋಲುತ್ತೆ, ಕಾಂಗ್ರೆಸ್ ಪಕ್ಷ ಸೋತ್ರೆ ನಿಮಗೆ 2000 ಬರಲ್ಲ. ಇವಾಗ BJP ಸರ್ಕಾರನೇ ಗೆಲ್ಲೋದು, ಹಾಗೆಯೇ ಮೋದಿನೇ ಮುಂದಿನ ಪ್ರಧಾನಿಯಾಗಿ ಬರೋದು ಅಂತ ಇವೆರಡು ಪಕ್ಷಗಳು ಸೇರಿ ಈಗ ಒಂದು ಟೀಕೆಯನ್ನು ಮಾಡ್ತಾ ಇದ್ದಾವೆ. ಅದೇ ರೀತಿ ಕಾಂಗ್ರೆಸ್ ಪಕ್ಷ ಇದಕ್ಕೆ ಯಾವುದೇ ತಲೆ ಕೆಡಿಸ್ಕೊಂಡಿಲ್ಲ. ಇನ್ನು ಕಾದು ನೋಡಬೇಕು, ಬಂದ್ ಮಾಡ್ತಾರಾ ಅಥವಾ ಕಾಂಗ್ರೆಸ್ ಗೆಲ್ಲುತ್ತೆ.